ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ರಾಯರ ಅನುಗ್ರಹದಿಂದ ತುಂಬ ಚೆನ್ನಾಗಿದ್ದೀನಿ. ಸೊ ಒಬ್ಬರು ಸಿಸ್ಟ್ರು ತುಂಬ ಚೆನ್ನಾಗಿರೋ ಪ್ರಶ್ನೆ ಕೇಳಿದರು, ನಮ್ಮ ಪರಿಚಯದವರವರು. ಸೊ ಏನಂದರೆ, ಅಕ್ಕ ನೀನು ಇಷ್ಟೆಲ್ಲ ಹೂ ಪ್ರಸಾದ ಕೇಳ್ತಿರ್ತೀಯಲ್ಲ, ಅವಾಗ ಯಾವ ಮಂತ್ರನ ಹೇಳಿದಾಗ ನಿಂಗೆ ಜಾಸ್ತಿ ಹೂ ಪ್ರಸಾದ ಆಗಿದೆ, ಮತ್ತು ನಮಗೆ ಯಾವ ಮಂತ್ರದಿಂದ ನಮಗೆ ರಾಯರು ಒಲಿತಾರೆ ಅಂತ ಒಂದು ಸಾರಿ ತಿಳಿಸು ಅಕ್ಕ ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಆ ಮಂತ್ರದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನಂತ, ಮತ್ತು ನಿಮ್ಮ ಪೂಜೆ ಸೇವೆ ಬಗ್ಗೆ ಹೇಗೆಲ್ಲ ಇರಬೇಕಂತ ಆಲ್ರೆಡಿ ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ ನೋಡಿ. ಎಲ್ರಿಗೂ ಆಸೆ ಇರುತ್ತೆ, ಅದಕ್ಕಾಗಿಯೇ ನನಗೂ ತುಂಬ ಜನ ಮೆಸೇಜ್ ಮಾಡ್ತಾರೆ, ಕಾಮೆಂಟ್ ಮಾಡ್ತಾರೆ, ಹೂ ಪ್ರಸಾದ ಕೇಳಿ ಕೇಳಿ ಅಂತ. ಅಂದರೆ ನಾವು ಎಷ್ಟೇ ಪೂಜೆನ ಮಾಡ್ತಿದ್ರು ನಮ್ಗೆ ರಾಯರು ಹೂ ಪ್ರಸಾದ ಸಿಕ್ಕಿಲ್ಲ ಮತ್ತು ನಮಗೆ ಕೊಟ್ಟಿಲ್ಲ ಅಂತ ಒಂದು ಗೊಂದಲ ಇರೋರು, ನಾವೇನಾದರೂ ತಪ್ಪು ಮಂತ್ರ ಅಂದರೆ ಎಲ್ಲರೂ ಮೂಲ ಮಂತ್ರ ಆದ ಪೂಜ್ಯಾಯ ಶ್ರೀ ಗುರು ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ, ಈ ಮೂಲ ಮಂತ್ರವನ್ನು ಹೇಳ್ತಾ ಇರ್ತೀರ. ಇದನ್ನು ಒಂದೇ ಹೇಳಬಾರ್ದು. ಆ್ಯಕ್ಚುಲಿ ಇದನ್ನು ಒಂದೇ ಹೇಳೋದ್ರಿಂದ ಅಥವಾ ನೀವು ಒಂದೆರಡು ಶಬ್ದ ಅದಾವೆ ಇವಾಗ ರಾಘವೇಂದ್ರ ಅನ್ನಬಾರ್ದು, ಏಕೆಂದರೆ ಅವರು ಶ್ರೀಗಳಾಗಿರೋದ್ರಿಂದ ಶ್ರೀ ರಾಘವೇಂದ್ರ ಅಂತ ಕರಿಬೇಕು, ಶ್ರೀ ರಾಘವೇಂದ್ರ ಸ್ವಾಮಿ ಅಂತ ಕರಿಬೇಕು. ಇಲ್ಲವಾದರೆ ಅವರಿಗೆ ತುಂಬ ಇಷ್ಟ ಆಗಿರುವಂಥ ಹೆಸರು ಪರಿಮಳಾಚಾರ್ಯ. ಅವರಿಗೆ ಪರಿಮಳಾಚಾರ್ಯ ಅಂತ ಕರೆದ್ರೆ ತುಂಬ ಇಷ್ಟ ಆಗತ್ತೆ. ನೀವು ಇವೆರಡು ಮಂತ್ರವನ್ನು ಹೇಳ್ತೇನೆ, ನೀವು ಬೇಕಿದ್ರೆ ನೋಡಿ, ನಿಮ್ಮ ಪೂಜೆ ಟೈಮಲ್ಲಿ ಬಳಸಿ, ನಿಮಗೆ ವಿಶೇಷ ಅನುಗ್ರಹ ಸಿಗೋದಂತೂ ಖಚಿತ. ಹಾಗೆ ಮೊದಲಿಗೆ ಏನಪ್ಪ ಅಂದರೆ, ನೀವು ಪೂಜೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಒಂದು ನಿಷ್ಕಲ್ಮಶ ಭಕ್ತಿ, ಒಳ್ಳೆ ಪ್ರೀತಿ, ತಂದೆಯನ್ನು ಆರಾಧಿಸುವಂಥ ಒಂದು ಗೌರವದಿಂದ ಒಂದು ಪೂಜೆಯನ್ನು ನಿಷ್ಠೆಯಿಂದ, ಬಹಳ ನಿಷ್ಠೆಯಿಂದ, ಮಡಿ ಮೈಲಿಗೆಯಿಂದ ಮಾಡಬೇಕಾಗುತ್ತದೆ. ಹೀಗೆ ಮಾಡಿಬಿಟ್ಟು ನಾವು ಏನೇ ಕೇಳಿದರೂ ಭಗವಂತ ನಮಗೆಲ್ಲವನ್ನು ಕೊಟ್ಟು ಪ್ರಾಪ್ತಿ, ನಮಗೆ ಏನೇ ಬೇಡಿದ್ದನ್ನು ಎಲ್ಲವನ್ನು ಪ್ರಾಪ್ತಿ ಮಾಡುತ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ, ಒಂದು ವಾಡಿಕೆ ಇದೆ. ಸೊ ಹಾಗಾಗಿ ನಾವು ಪ್ರತಿ ಬಾರಿ ಪೂಜೆ ಮಾಡುವಾಗ ಚೆನ್ನಾಗಿ ನಾವು ದೇವರ ಕೋಣೆ ಏನಿದೆ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮನಸ್ಸನ್ನು ಶುದ್ಧಿಯಾಗಿ ಇಟ್ಟುಕೊಂಡು ನಾವು ಯಾವುದೇ ರೀತಿ ಪೂಜೆ ಸೇವೆಗಳನ್ನ ಮಾಡೋದರಿಂದ ನಮಗೆ ಭಗವಂತನ ಕೃಪೆ ದೊರೆಯುವುದು. ಸೊ ಈಗ ಆ ಮೂಲ ಮಂತ್ರ ಯಾವುದು ಏನು ಅಂತ ನೋಡೋಣಂತ. ಅಂದರೆ ಮೊದಲಿಗೆ ಪೂಜೆ ಎಲ್ಲ ಆದಮೇಲೆ ಶ್ರೀ, ಈ ಶ್ರೀ ಅನ್ನೋ ಮಂತ್ರವನ್ನು ಶ್ರೀ ಮತ್ತು ಲಾಸ್ಟಲ್ಲಿ ಸ್ವಾಮಿ, ಈ ಎರಡು ಮೊದಲ ಅಕ್ಷರಗಳನ್ನು ಯಾವತ್ತೂ ಮಿಸ್ ಮಾಡಬೇಡಿ. ಇದೇನಾದರೂ ಮಿಸ್ ಆದರೆ ನಿಮಗೆ ಮಹಾಪಾಪ ಬರುತ್ತದೆ. ಯಾವಾಗಲೂ ಶ್ರೀ ಪೂಜ್ಯಾಯ ಅಂತಾನೆ ಅನ್ಬೇಕು. ಮಂತ್ರನ ಹೇಳೋಕ್ಕೆ ಉಚ್ಚಾರಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಲ್ಲ, ಆವಾಗ ನೀವು ಮೊದಲು ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಹೇಳಬೇಕು. ಇದಾದ ಮೇಲೆ ಅವರ ಮನವೊಲಿಸೋಕ್ಕೆ ಒಂದು ಮಂತ್ರ ಇದೆ. ಯಾವುದಪ್ಪ ಅಂದರೆ, ದುರ್ವಾದಿ ವಿದ್ವಾಂತರವೇ ವೈಷ್ಣವೇಂದ್ರೇ ವರಂದರೇ ಶ್ರೀ ರಾಘವೇಂದ್ರ ಪ್ರಭುವೇ ನಮೋ ಅತ್ಯಂತ ದಯಾಳುವೆ ಅಂತ. ಈ ಮಂತ್ರವನ್ನು ಹೇಳುವುದರಿಂದ ರಾಘವೇಂದ್ರರು ನಿಮಗೆ ನಿಮ್ಮ ಭಕ್ತಿಯನ್ನು ಇಷ್ಟಪಡ್ತಾರಂತೆ, ನಿಮ್ಮ ಪೂಜೆ ಸೇವೆಯನ್ನು ಸುಲಭವಾಗಿ ಸ್ವೀಕರಿಸ್ತಾರಂತೆ. ಇದಾದ ಮೇಲೆ ಈ ಮಂತ್ರನ ಬಹಳ ಭಕ್ತಿಯಿಂದ ಹೇಳಿ, ನಿಮಗೆ ಹೂ ಪ್ರಸಾದ ಖಂಡಿತ ಆಗುತ್ತದೆ. ಏನಪ್ಪ ಅದಂದರೆ, ಓಂ ವೆಂಕಟನಾಥಾಯ ವಿದ್ಮಹಿ ಸಚ್ಚಿದಾನಂದ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹಿ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹಿ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು ನೀವು ತುಂಬ ಭಕ್ತಿಯಿಂದ ಮರಳಿ ಮರಳಿ ನಾಮಸ್ಮರಣೆ ಮಾಡೋದರಿಂದ ನಿಮಗೆ ಹೂ ಪ್ರಸಾದ 100% ಸಿಗುತ್ತದೆ. ಇದು ಮಾತ್ರ ಸತ್ಯ. ಇನ್ನೊಂದು ಸಾರಿ ಹೇಳುವೆ ಕೇಳಿ. ಓಂ ವೆಂಕಟನಾಥಾಯ ವಿದ್ಮಹಿ ಸಚ್ಚಿದಾನಂದ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹಿ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ಧೀಮಹಿ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮೂಲ ಮಂತ್ರವನ್ನು ನೀವು ತುಂಬ ಭಕ್ತಿ ಶ್ರದ್ಧೆಯಿಂದ ಹೇಳಿದ್ದೇ ಆಗಿದ್ದರೆ ನಿಮಗೆ ಖಂಡಿತ ಹೂ ಪ್ರಸಾದ ಅಂತೂ ಕೊಟ್ಟೇ ಕೊಡ್ತಾರೆ. ನಿಮಗೆ ಬಂದಿರೋ ಕಷ್ಟಗಳನ್ನು ದೂರ ಮಾಡುವುದರ ಜೊತೆಗೆ ನಿಮಗೆ ಒಳ್ಳೆಯ ಅನುಗ್ರಹವನ್ನು ಮಾಡ್ತಾರೆ ರಾಯರು ಅಂತ ಹೇಳ್ಬೋದು. ಸೊ ಇದು ತುಂಬ ಯೂಸ್ಫುಲ್ ವಿಡಿಯೋ ಆಗಿದ್ದರಿಂದ ನಿಮಗೆ ಗೊತ್ತಿರುವ ರಾಯರ ಭಕ್ತರು ಯಾರ್ಯಾರಿದಾರಿಗೆ ಎಲ್ಲರಿಗೂ ಖಂಡಿತ ಶೇರ್ ಮಾಡಿ. ಮತ್ತು ನೀವು ತುಂಬ ರಾಯರ ಮೇಲೆ ಭಕ್ತಿ ಇರೋರೇ ಆಗಿದ್ದರೆ ಖಂಡಿತ ಒಂದು ಕಾಮೆಂಟ್ ಮಾಡಿ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ. ಖಂಡಿತ ಎಲ್ಲರಿಗೂ ಶೇರ್ ಮಾಡ್ತೀರಾ ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ. ರಾಯರು ಒಳ್ಳೇದು ಮಾಡಲಿ, ಎಲ್ರಿಗೂ ಒಳ್ಳೇದಾಗಲಿ. ಇವತ್ತಿನ ಪೂಜೆ ಹೀಗಾಗಿತ್ತು. ಪೂಜೆ ಚೆನ್ನಾಗಾಗಿದ್ದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ರಾಯರ ಅನುಗ್ರಹ ನಿಮಗೂ ಸಿಗಲಿ, ಒಳ್ಳೆಯದಾಗಲಿ. Thank you so much. Bye.